ಹೇಗಿದ್ದೀರಾ ಕೆರೆಗೋಡು ಜನತೆ? ಸೂಪರಾ? ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ನಮಸ್ತೆ. ಹಾಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಹೇಳ್ತಾ, ಕೆರೆಗೋಡು ಜನತೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಖುಷಿ ಆಯ್ತಾ ಬಂದಿದ್ದು ನಾವೆಲ್ಲ? ನಿಮ್ಗಿಂತ ಖುಷಿ ನನಗಿದೆ. ಯಾಕೆಂದ್ರೆ ಇಂಥ ಒಂದು ಹಬ್ಬ ಮಹಾಶಿವರಾತ್ರಿ ಅಂದ್ರೆ, ಶಿವ ಅಂದ್ರೇನೆ ನನ್ನ ಫೇವ್ರೆಟ್. ನನಗೆ ತುಂಬಾ ಅಲ್ಟಿಮೇಟ್ ಅಂದ್ರೇನೆ ಶಿವ, ಶಿವ ಭಕ್ತೆ ನಾನು. ಈ ಮಹಾಶಿವರಾತ್ರಿಯನ್ನ ನಾನು ಕೆರೆಗೋಡು ಜನತೆ ಅವ್ರ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ, ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ, ಸಂಭ್ರಮಿಸ್ತಾ ಇದ್ದೀನಿ ನಿಮ್ಮ ಜೊತೆಗೆ. ಅದು ನನಗೆ ತುಂಬಾ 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 ಖುಷಿಯಾಗಿದೆ. Ravi sir, thank you so much. And ನಿಮ್ಮ ಶಾಸಕರು ನಿಜವಾಗ್ಲೂ ಹೇಳ್ಬೇಕು, ನೀವೆಲ್ಲ ನಿಜವಾಗ್ಲೂ ತುಂಬಾನೇ ತುಂಬಾನೇ ಲಕ್ಕಿ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಸಿಕ್ಕಾಪಟ್ಟೆ ಲಕ್ಕಿ. ಯಾಕೆಂದ್ರೆ ನಮ್ಮ ಬೆಂಗಳೂರಲ್ಲೇ ಮಾಡಲ್ಲ ಕಣ್ರಿ ಈ ತರದೊಂದು ಸಂಭ್ರಮ ವಿಜೃಂಭಣೆ ಎಲ್ಲ. ಪೊಲಿಟಿಕಲ್ ಫಂಕ್ಷನ್ಸ್ ಮಾಡ್ಬೋದು ಅಥವಾ ಅವರ ಸ್ವಂತ ಇವೆಂಟ್ಸ್ ಮಾಡ್ಕೊಂತಾರೆ. ಬಟ್ ಇಲ್ಲಿ ನಿಮ್ಮ ಶಾಸಕರಾದ ರವಿ ಸರ್ ಅವರು ಶಿವರಾತ್ರಿ ಹಬ್ಬಕ್ಕೆ ನಿಮ್ಮನ್ನೆಲ್ಲ ಕರೆಸಿ ಒಂದು ಎಂಟರ್ಟೈನ್ಮೆಂಟ್ ಆಗಿ ಇಷ್ಟು ವಿಜೃಂಭಣೆಯಿಂದ ಸೆಟ್ ಹಾಕಿ ಒಂದು ಫಂಕ್ಷನ್ ಮಾಡ್ತಾ ಇದಾರಲ್ಲ, ಅದನ್ನು ನಮ್ಮನ್ನೆಲ್ಲ ಕರ್ಸಿ ಬೆಂಗಳೂರಿಂದ, ನಿಜವಾಗ್ಲೂ ಲಕ್ಕಿನೇ ನೀವು. ನಾನ್ ಮೊದಲನೇ ಸಲ ಕೆರಗೋಡ್ಗೆ ಬರ್ತಾ ಇರೋದು. ಬಟ್ ಅನು ಮತ್ತೆ ಸ್ಪಂದನ ಆಲ್ರೆಡಿ ಹೇಳಿದ್ರು, ಮಂಡ್ಯದ ಜನತೆ ಅಂದ್ರೆ ಕಲೆಗೆ, ಕಲಾವಿದರ್ಗೆ ತುಂಬಾನೇ ಪ್ರೀತಿ ಕೊಡ್ತಾರೆ. ಕರ್ನಾಟಕದ ಯಾವುದೇ ಭಾಗದಲ್ಲೂ ಕೊಡದೇ ಇರುವಂತ ಪ್ರೀತಿ ಇಲ್ಲಿ ಸಿಗುತ್ತೆ ನಮ್ಗೆ. ಸಿಕ್ಕಾಪಟ್ಟೆ ಪ್ರೀತಿ ಸಿಕ್ಕಿದೆ. ಅಂಡ್ ಬಿಗ್ ಬಾಸ್, ನನ್ನ ಬಿಗ್ ಬಾಸ್ ಜರ್ನಿಯಲ್ಲೂ ನೀವು ಸಿಕ್ಕಾಪಟ್ಟೆ ನನ್ನ ಸಪೋರ್ಟ್ ಮಾಡಿದ್ದೀರಾ. ಅದಕ್ಕೆ ತುಂಬಾ ತುಂಬಾ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂಡ್ ಹಾಗೆ ಪಂಚಲಿಂಗೋತ್ಸವ ಇದು ಏನ್ ನಡೀತಾ ಇದೆಯೋ, ರವಿ ಸರ್, ಮೊದಲನೇದಾಗಿ thank you so much ಈ ಒಂದು ಸೆಲೆಬ್ರೇಷನ್ಗೆ ನನ್ನನ್ನು ಒಂದು ಭಾಗ ಮಾಡ್ಕೊಂಡಿರೋದಕ್ಕೆ ಅಂಡ್ ಇಷ್ಟು ವಿಜೃಂಭಣೆಯಿಂದ ಮಾಡ್ಕೊಟ್ಟಿದ್ದೀರಾ. Thank you so much. And ಆ ಪಂಚಲಿಂಗೋತ್ಸವ, ಪಂಚಲಿಂಗ ಏನಿದೆ ಈ ಕ್ಷೇತ್ರಕ್ಕೆ ನಾನು ಮೊದಲನೇ ಬಾರಿ ಬರ್ತಾ ಇರೋದು. ಆ ಶಿವನ ಅನುಗ್ರಹ ಎಲ್ರ ಮೇಲೂ ಇರ್ಲಿ, ಎಲ್ರ ಲೈಫು ಸಖತ್ತಾಗ್ಲಿ, ಸೂಪರ್ ಆಗಾಗ್ಲಿ ಅಂತ ಹೇಳ್ತಾ, ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಇನ್ನೊಮ್ಮೆ ಮತ್ತೊಮ್ಮೆ. And thank you so much, love you.